ನಮಸ್ತೆ ವೀಕ್ಷಕರೇ, TV karna ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮೋನಿಕಾ. ಶ್ರೀ ವಿನಾಯಕ ಭಕ್ತ ಮಂಡಳಿಯ ಅದ್ದೂರಿ ಪುಷ್ಪ ಮಂಟಪೋತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಕಡಲಕೇರಿ ಬೀದಿಯಲ್ಲಿ ದೊಡ್ಡ ಅಂಗಡಿ ಬೀದಿಯ ಶ್ರೀ ವಿನಾಯಕ ಭಕ್ತ ಮಂಡಳಿಯ ವತಿಯಿಂದ ಶ್ರೀ ಗೌರಿ ಗಣೇಶ ಹಬ್ಬದಂದು ಪ್ರತಿಷ್ಠಾಪನೆಯಾಗಿರುವ ಗಣೇಶೋತ್ಸವ ಅಂಗವಾಗಿ ಇಂದು ಅದ್ದೂರಿ ಪುಷ್ಪ ಮಂಟಪೋತ್ಸವ ಸ್ಥಾಪನೆ ಮಾಡಿ ಇಲ್ಲಿಗೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಪ್ರಸಾದ ವಿನಿಯೋಗವನ್ನು ಮಾಡಿದರು. ಇಲ್ಲಿಗೆ ಆಗಮಿಸಿದ ಡಾಕ್ಟರ್ ಶಶಿಕಲಾ ರಮೇಶ್ ಉಡುಪ ರವರು ಹೋಳಿಗೆಯನ್ನು ಬಡಿಸುವ ಮೂಲಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಡಲಕೇರಿಯ ಬೀದಿಯ ಯಜಮಾನರು ಮತ್ತು ಯುವಕರು ಹಾಗೂ ವಿನಾಯಕ ಭಕ್ತ ಮಂಡಳಿಯ ಸದಸ್ಯರೆಲ್ಲರೂ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.
ಆಯ್ತು,
ನೋಡಿ ಜಾಸ್ತಿ ಹಾಕಿರೋದು ಎಲ್ಲ ಬಂದಿರ ಅಲ್ಲೇ ಕೊಟ್ಟ ತಿನ್ಕೊತಾರೆ.